ಜಾರಕಿಹೊಳಿ ವಿಜಯೇಂದ್ರ ಅವರು ಭೇಟಿ ಕೊಟ್ಟಿದ್ರು, ಏನ್ ಭೇಟಿ?
ಹೇಳಿದ್ರಲ್ಲ ಅವರು, ಅದು ಯಾವುದೋ ಒಂದು ಕೆಲಸಕ್ಕೆ ಟೋಲ್ ವಿಚಾರಕ್ಕೆ ನನ್ನ ಹತ್ರ ಬಂದಿದ್ರು ಅಂತ.
ನಿಮ್ಮ ನಾಯಕರಿಗೆ ಕೋಳಿವಾಡ ಅಂತ ಸೀನಿಯರ್ ಲೀಡರ್ಗಳೇ Siddaramaiah ರಾಜೀನಾಮೆ ಕೊಡಬೇಕು ಅಂತ ಹೇಳ್ತಾರೆ. ಹರಿಪ್ರಸಾದ್ ಅಂತವರು ಸರ್ಕಾರ ಹೋದ್ರು ಹೋಗ್ಲಿ ಗಣತಿ ಬಿಡುಗಡೆ ಮಾಡಿ ಅಂತ.
ಕೋಳಿವಾಡ ಅವ್ರ ಮಗ ಸಕ್ರಿಯ ರಾಜಕಾರಣದಲ್ಲಿ ಇದ್ದಾರೆ. ಸೊ ಹಂಗಂದ್ರೆ ಏನರ್ಥ? ನನ್ನ ರಾಜಕಾರಣ ಸಾಕು ಅಂತ ಮಗನಿಗೆ ಬಿಟ್ಕೊಟ್ಟಿದ್ದಾರೆ. ಮಗ ನಮ್ಮಲ್ಲಿ ಶಾಸಕರಾಗಿದ್ದಾರೆ, ಅವ್ರು ಮಾಡ್ತಾರೆ ಬಿಡಿ.
ಅಲ್ಲ ಸರ್, ಈಗ BK Hariprasad ಅವರು ಸರ್ಕಾರ ಹೋದ್ರು ಹೋಗ್ಲಿ ಜಾತಿ ಗಣತಿ ಬಿಡುಗಡೆ ಮಾಡಲಿ ಅಂತ ಹೇಳ್ತಾರೆ.
ಜಾತಿ ಗಣತಿ ವಿಚಾರದಲ್ಲಿ ಈಗ ಕ್ಯಾಬಿನೆಟಿಗೆ ತರ್ತೀನಿ ಅಂತ CM ಹೇಳಿದ್ದಾರೆ. ಅಲ್ಲಿ ಚರ್ಚೆ ಆಗುತ್ತೆ. ಅದು 10 ವರ್ಷ ಆಗಿದೆ. ಹಿಂದೆ ಮುಖ್ಯಮಂತ್ರಿಯವರು ಇವರಿದ್ದಾಗಲೇ ಸೊ ಅದು ಫಿಕ್ಸ್ ಮಾಡಿದ್ದು, ಈಗ ರಿಸೀವ್ ಮಾಡಿದ್ದಾರೆ. ಅದನ್ನು ಕ್ಯಾಬಿನೆಟಿಗೆ ತರ್ತೀನಿ ಅಂತ ಹೇಳಿದ್ದಾರೆ. ಕ್ಯಾಬಿನೆಟ್
ಕೆಲವರು ನಿಮ್ಮವರೇ ಬೇಡ ಅಂತಾರಲ್ಲ ಸರ್.
ಹೇಳ್ತಾ ಇದ್ದಾರೆ ಒಂದಷ್ಟು ದಿವಸ ತುಂಬ ಹಳೇದಾಗಿದೆ ಅಂತ ಅನ್ನೋದು ಒಂದಷ್ಟು ಜನ ಇದ್ದಾರೆ. ಒಂದಷ್ಟು ಜನ ಕೆಲವು ಕಂಪ್ಲೇಂಟ್ ಇದೆ, ಕರೆಕ್ಷನ್ ಮಾಡಬೇಕು ಅಂತಿದ್ದಾರೆ. ಎಲ್ಲವೂ ಸಹ ನಮ್ಮ ಮುಖ್ಯಮಂತ್ರಿಯವ್ರದ್ದು ಒಂದು ವಿಶೇಷವಾದಂಥ ಗುಣ, ಕ್ಯಾಬಿನೆಟಲ್ಲಿ ಮುಕ್ತವಾಗಿ ಚರ್ಚೆ ಮಾಡ್ತಾರೆ. ಯಾವ ವಿಚಾರನೂ ಏಕಾಏಕಿ ತೀರ್ಮಾನವನ್ನು ತಗೊಳ್ಳಲ್ಲ. ಹಾಗಾಗಿ ಕ್ಯಾಬಿನೆಟಲ್ಲಿ ಚರ್ಚೆ ಆದಮೇಲೆ ಅಲ್ಲಿ ಏನು ಅಭಿಪ್ರಾಯ ಬರುತ್ತೆ, ಅಲ್ಲಿ 34 ಜನ ಇದ್ದಾರೆ CM ಸೇರಿ, 34 ಜನ ಏನು ಅಭಿಪ್ರಾಯ ಬರುತ್ತೆ ನಂತರ ತೀರ್ಮಾನ. Thank you sir.
Jarkiholi Vijayendra ಅವರು ಭೇಟಿ ಕೊಟ್ಟಿದ್ರು, ಏನ್ ಭೇಟಿ?
ಹೇಳಿದ್ರಲ್ಲ ಅವರು, ಅದು ಯಾವುದೋ ಒಂದು ಕೆಲಸಕ್ಕೆ ಟೋಲ್ ವಿಚಾರಕ್ಕೆ ನನ್ನ ಹತ್ರ ಬಂದಿದ್ರು ಅಂತ.
ಅಲ್ಲ, ನಿಮ್ಮ ನಾಯಕರಿಗೆ ಕೋಳಿವಾಡ ಅಂತ ಸೀನಿಯರ್ ಲೀಡರ್ಗಳೇ Siddaramaiah ರಾಜೀನಾಮೆ ಕೊಡಬೇಕು ಅಂತ ಹೇಳ್ತಾರೆ. ಹರಿಪ್ರಸಾದ್ ಅಂತವರು ಸರ್ಕಾರ ಹೋದ್ರು ಹೋಗ್ಲಿ ಗಣತಿ ಬಿಡುಗಡೆ ಮಾಡಿ ಅಂತ.
ಕೋಳಿವಾಡ ಅವ್ರ ಮಗ ಸಕ್ರಿಯ ರಾಜಕಾರಣದಲ್ಲಿ ಇದ್ದಾರೆ. ಸೊ ಹಂಗಂದ್ರೆ ಏನರ್ಥ? ನನ್ನ ರಾಜಕಾರಣ ಸಾಕು ಅಂತ ಮಗನಿಗೆ ಬಿಟ್ಕೊಟ್ಟಿದ್ದಾರೆ. ಮಗ ನಮ್ಮಲ್ಲಿ ಶಾಸಕರಾಗಿದ್ದಾರೆ, ಅವ್ರು ಮಾಡ್ತಾರೆ ಬಿಡಿ.
ಅಲ್ಲ ಸರ್, ಈಗ BK Hariprasad ಅವರು ಸರ್ಕಾರ ಹೋದ್ರು ಹೋಗ್ಲಿ ಜಾತಿ ಗಣತಿ ಬಿಡುಗಡೆ ಮಾಡಲಿ ಅಂತ ಹೇಳ್ತಾರೆ.
ಜಾತಿ ಗಣತಿ ವಿಚಾರದಲ್ಲಿ ಈಗ ಕ್ಯಾಬಿನೆಟಿಗೆ ತರ್ತೀನಿ ಅಂತ CM ಹೇಳಿದ್ದಾರೆ. ಅಲ್ಲಿ ಚರ್ಚೆ ಆಗುತ್ತೆ. ಅದು 10 ವರ್ಷ ಆಗಿದೆ. ಹಿಂದೆ ಮುಖ್ಯಮಂತ್ರಿಯವರು ಇವರಿದ್ದಾಗಲೇ ಸೊ ಅದು ಫಿಕ್ಸ್ ಮಾಡಿದ್ದು, ಈಗ ರಿಸೀವ್ ಮಾಡಿದ್ದಾರೆ. ಅದನ್ನು ಕ್ಯಾಬಿನೆಟಿಗೆ ತರ್ತೀನಿ ಅಂತ ಹೇಳಿದ್ದಾರೆ. ಕ್ಯಾಬಿನೆಟ್
ಕೆಲವರು ನಿಮ್ಮವರೇ ಬೇಡ ಅಂತಾರಲ್ಲ ಸರ್.
ಹೇಳ್ತಾ ಇದ್ದಾರೆ ಒಂದಷ್ಟು ದಿವಸ ತುಂಬ ಹಳೇದಾಗಿದೆ ಅಂತ ಅನ್ನೋದು ಒಂದಷ್ಟು ಜನ ಇದ್ದಾರೆ. ಒಂದಷ್ಟು ಜನ ಕೆಲವು ಕಂಪ್ಲೇಂಟ್ ಇದೆ, ಕರೆಕ್ಷನ್ ಮಾಡಬೇಕು ಅಂತಿದ್ದಾರೆ. ಎಲ್ಲವೂ ಸಹ ನಮ್ಮ ಮುಖ್ಯಮಂತ್ರಿಯವ್ರದ್ದು ಒಂದು ವಿಶೇಷವಾದಂಥ ಗುಣ, ಕ್ಯಾಬಿನೆಟಲ್ಲಿ ಮುಕ್ತವಾಗಿ ಚರ್ಚೆ ಮಾಡ್ತಾರೆ. ಯಾವ ವಿಚಾರನೂ ಏಕಾಏಕಿ ತೀರ್ಮಾನವನ್ನು ತಗೊಳ್ಳಲ್ಲ. ಹಾಗಾಗಿ ಕ್ಯಾಬಿನೆಟಲ್ಲಿ ಚರ್ಚೆ ಆದಮೇಲೆ ಅಲ್ಲಿ ಏನು ಅಭಿಪ್ರಾಯ ಬರುತ್ತೆ, ಅಲ್ಲಿ 34 ಜನ ಇದ್ದಾರೆ CM ಸೇರಿ, 34 ಜನ ಏನು ಅಭಿಪ್ರಾಯ ಬರುತ್ತೆ ನಂತರ ತೀರ್ಮಾನ. Thank you sir.
ಶಾಸಕರ ಒಬ್ಬರ ಮೇಲೆ ರೇಪ್ ಆರೋಪ ಬಂದಿದೆ, ವಿನಯ್ ಕುಲಕರ್ಣಿ.